ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಈ ಸಲ ಬೇಬಿ ಜಾತ್ರೆಗೆ ನೀವು ಹೋಗ್ತಾ ಇದೀರಲ್ವಾ?
ಹೌದು
ವರ್ತೂರ್ ಸಂತೋಷ್ ಅವ್ರನ್ನ ನೀವು ವಿಡಿಯೋದಲ್ಲಿ ಚಾಲೆಂಜ್ ಮಾಡಿದ್ರಿ, ಸೊ ತಾಕತ್ತಿದ್ರೆ ಬಾ ಅಂತ.
ಹ್ಮ್
ಸೊ ಅವ್ರೇನಾದ್ರು ಅದಕ್ಕೆ ಪ್ರತಿಕ್ರಿಯೆ ನೀಡಿದಾರಾ, ಇಲ್ಲಾಂದ್ರೆ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ದೀರಾ?
ಸರ್, ಖಂಡಿತ ಅವ್ನು ಬರ್ಬೇಕು ಅಲ್ಲಿಗೆ. ಯಾಕೆಂತಂದ್ರೆ ರೈತರುಗಳ ಮಧ್ಯೆನೇ ಮಾತಾಡಬೇಕು. ಇದು ನಿಮ್ಗೆ ಗೊತ್ತಿರೋ ಹಾಗೆ ಮಂಡ್ಯದಲ್ಲಿ ಒಂದು ವೇದಿಕೆ ಮಾಡಿದ್ರು ನಮ್ಮ ಕಲ್ಲಳ್ಳಿ ರವಿ ಪಟೇಲ್ ಅವರು ಒಂದು ವೇದಿಕೆ ಮಾಡಿದ್ರು. ಆ ವೇದಿಕೆಯಲ್ಲೂ ಸಹ ವರ್ತೂರ್ ಸಂತೋಷು ಇರ್ಲಿಲ್ಲ, ಬಿಗ್ ಬಾಸ್ ಒಳಗಡೆ ಇದ್ರು. ಅವ್ನು ಆಚೆ ಬಂದ್ಮೇಲೆ ಮಾತಾಡೋಣ ಅಂತ ನಾನು ಇದ್ದೆ. ಹಾಗೂ ನೀವು ನೋಡಿರ್ಬೋದು ನನ್ನ ಆ ವೇದಿಕೆಯಿಂದ ಇವರೆಲ್ಲ ಇವ್ ಇವನು ಮತ್ತೆ ಇವನ್ ಚೇಲಗಳೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ನನ್ನ ಆ ವೇದಿಕೆಯಿಂದ ಇಳಿಸ್ಬಿಡ್ತಾರೆ. ನೀನ್ ಮಾತಾಡಂಗಿಲ್ಲ, ನೀನ್ ರೈತ ಅಲ್ಲ ಅಂದ್ರೆ. ನಾನು ರೈತ ಅಲ್ಲ ಅಲ್ಲದೆ ಇರ್ಬೋದು, ಬಟ್ ರೈತರಿಗೆ ಅವ್ನ್ ರೈತ ಅಂತ ನನ್ನ ಹತ್ರ ಹೆಲ್ಪ್ ಕೇಳ್ಕೊಂಡು ಬಂದಿದ್ದಕ್ಕೆ ನಾನು ಆತನ ಸ ಏನ್ ಬೆಂಬಲವಾಗಿ ನಿನ್ ಸಪೋರ್ಟ್ ಮಾಡ್ಬೇಕು ಅದು ನಾನು ಮಾಡಿದ್ದೀನಿ. ರೇಸ್ ಮಾಡಿದ್ದು ನಾವು, ರೇಸ್ಗೆ ಜಾಗ ಕೊಡ್ಸಿದ್ ನಾವು, ರೇಸಲ್ಲಿ ಕಲೆಕ್ಷನ್ ಮಾಡಿದ್ದು ನಾವು, ದುಡ್ಡು ಎತ್ಕೊಂಡು ಓಡೋಗಿದ್ದು ಅವನು. ಇನ್ನೂ ಇವತ್ತಿಗೂ ಪೇಮೆಂಟ್ಗಳು ಕೊಟ್ಟಿಲ್ಲ
ಅಂದ್ರೆ ಸರ್, ನೀವು ರೇಸ್ ಕಲೆಕ್ಷನ್ ಮಾಡಿದ್ರೆ ಎಷ್ಟುವರೆಗೂ ಕಲೆಕ್ಷನ್ ಮಾಡ್ಕೊಟ್ಟಿದ್ರಿ ನೀವು?
ಸರ್. ಹೇಳ್ತಾ ಇಲ್ವಾ, ಕೋಟ್ಯಾಂತರ ರೂಪಾಯಿ ದುಡ್ಡುಗಳೇ ಕಲೆಕ್ಷನ್ ಮಾಡಿದ್ದಾನೆ. ಎಲ್ಲರೂ ಹತ್ತು ಲಕ್ಷ, ಐದು ಲಕ್ಷ, ಎರಡು ಲಕ್ಷ ಈ ತರ ದುಡ್ಡು ಕೊಟ್ಟಿದ್ದಾರೆ. ಮತ್ತೆ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಕಾರ್ ಪಾರ್ಕಿಂಗು ಮತ್ತೆ ವೆಹಿಕಲ್ ಪಾರ್ಕಿಂಗ್ ಅಲ್ಲಿ ದುಡ್ಡು ಎತ್ತಿದ್ದಾರೆ. ಮತ್ತೆ ಸ್ಟಾಲ್ ಹಾಕಿದ್ರು, ಅದು ಒಂದು ಫುಡ್ ಫ್ಯಾಕ್ಟ್ರಿಯಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ, ಏನೋ ನಾನು ತಿಂದಿದ್ದೀನಿ ಅಂತೇಳಿ. ಒಂದು ನಾಲ್ಕು ಕಣಿ ಅವರು ಒಂದು ಬಿಲ್ಲು ಪ್ರೂಫ್ ಕೊಡಬೇಕು, ನಾನು ಈ ದುಡ್ಡು ತಿಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಪ್ರೂಫ್ ಕೊಡಬೇಕು. ಅದನ್ನೇ ಇದನ್ನ ರೈತರುಗಳ ಮಧ್ಯೆ ಮಾತಾಡ್ಬಿಟ್ಟು ನಾವು ಬಗೆಹರಿಸ್ಕೊಂಬಿಡೋಣ ಅಂತಾನೆ ಇರೋದು. ನನ್ಗೇನು ಇವನ್ ಬಗ್ಗೆ ಮಾತಾಡ್ಕೊಂಡು ನನಗೂ ಸಮಯ ಇಲ್ಲ. ಯಾಕೆಂದ್ರೆ ಇವನ್ ನನ್ನ ಬಗ್ಗೆ ನೆಗೆಟಿವ್ ಆಗಿ ವಿಡಿಯೋ ಮಾಡಿ ಹಾಕೋದು, ನಮ್ಮ ಫೋಟೋ ಎಡಿಟ್ ಮಾಡಿ ಹಾಕ್ಬಿಟ್ರೆ ಅಲ್ಲ. ಅದಕ್ಕೆ ಇದೆಲ್ಲ ಖಂಡಿತವಾಗ್ಲು ಸರ್, ಮಾಧ್ಯಮದಲ್ಲಿ ಎಲ್ಲ ನಾವು ಅವ್ರ ಮಾವನ ಜೊತೆಲೇ ಕುತ್ಕೊಂಡೆಲ್ಲ ಜನಕ್ಕೆ ಜನತೆ ಜನತೆಗೆ ತೋರಿಸಿದ್ದೀವಿ.
ನಿಮ್ಮ ಹತ್ರ ಇದಕ್ಕೆಲ್ಲ ದಾಖಲೆಗಳಿದೆಯಾ?
ಜನತೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದ ಪ್ರಶ್ನೆ ಮಾಡ್ತಾ ಇಲ್ಲ ಆತನ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನೇ ಇದಕ್ಕೆ ನಾನು ಬಹಿರಂಗ ಸಭೆ ಇವಾಗ ರೈತರು ಮಾಡ್ತಾ ಇರೋದು ಒಂದು ಒಳ್ಳೆ ಕಾರ್ಯಕ್ಕೆ, ಆ ಕಾರ್ಯದಲ್ಲೇ ನಾನು ಮಾತಾಡ್ಬಿಟ್ಟು ಇದು ಮುಗಿಸ್ಬಿಡ್ತೀನಿ. ಯಾಕೆಂತಂದ್ರೆ ನನ್ಗೇನು ಅವನ ಬಗ್ಗೆ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕು ಅಂತ ಏನಿಲ್ಲ. ಅದೇ ರೈತ ಅಂತ ಹೇಳ್ಕೊಂಡು ದುಡ್ಡು ತಿಂದೋದ, ಅದು ನನಗೆ ತುಂಬಾ ಬೇಜಾರಾಗಿದೆ. ಕರ್ನಾಟಕ ರೈತರು ದಯವಿಟ್ಟು ಎಚ್ಚೆತ್ಕೋಬೇಕಿದೆಲ್ಲ. ಅವನ್ ದುಡ್ಡು ತಿನ್ಕೊಂಡು ಹೋಗಿದ್ದಾನೆ, ಅದನ್ನ ನಾನು ನಿಮ್ಗೆ ಮಾಹಿತಿ ಇದು ನಮ್ಮ ಬೇಬಿ ಬೆಟ್ಟಕ್ಕೆ ಬನ್ನಿ, ಮಂಡ್ಯದಲ್ಲಿ ನಾವು ಮಾಹಿತಿ ಕೊಡ್ತೀವಿ. ನಿಮ್ ಮಾಹಿತಿ ತಪ್ಪಿತ್ತು ಅಂದ್ರೆ ನೀವು ನೀವು ಬಂದು ಆ ವೇದಿಕೆಯಲ್ಲಿ ನಮ್ಮನ್ನ ಪ್ರಶ್ನೆ ಮಾಡ್ರಿ. ನಾನು ಅವನು ಪ್ರಶ್ನೆ ಕೇಳ್ತೀನಿ, ಅವನು ಏನ್ ದುಡ್ಡು ತಿಂದವನೇ ನಾನು ಪ್ರೂಫ್ ಪ್ರೂಫ್ ಸಮೇತ ಕೊಡ್ತೀನಿ. ಅವನು ಕೊಡ್ದಾನ ಕೇಳ್ರಿ, ನಾನು ಅದಕ್ಕೆ ಅವ್ನು ಕರೀತಾ ಇರೋದು. ಸುಮ್ನೆ ಏನ್ ಗೊತ್ತಾ ಸರ್, ಕರ್ನಾಟಕ ಜನತೆ ಏನೋ ಸುಮ್ನೆ ಮಾತಾಡ್ತಾವ್ರೆ, ಇವನು ಹಂಗೆ ಏನೋ ರೋಲ್ ಕಾಲು. ನಾನು ಯಾವುದೇ ತರಹ ರೋಲ್ ಕಾಲಲ್ಲ, ಐದು ಪೈಸೆ ನಾನು ಯಾರ ಹತ್ರ ದುಡ್ಡು ತಗೊಂಡಿಲ್ಲ. ಏನಂದ್ರೆ ಸುಮ್ ಸುಮ್ನೆ ಮಾತಾಡೋದಲ್ಲ. ನಿಮ್ಮ ಹತ್ರ ದಾಖಲೆ ಇದ್ರೆ ನಾಲ್ಕಣಿ ಸರ್. ಇವಾಗ ಯಾರಾದ್ರೂ ಒಂದ್ ರೂಪಾಯಿ ಫೋನ್ ಪೇ ಮಾಡಿರೋದು ಡೀಟೇಲ್ ಆದ್ರೂ ಇರುತ್ತಲ್ವಾ ಸರ್, ಅದು ತಗೊಂಡು ಬೇಬಿ ಜಾತ್ರೆಗೆ ಬನ್ನಿ.
ಹೌದು. ಹ್ಮ್
ನಾನ್ ತಪ್ಪು ಮಾಡಿದ್ರೆ ರೈತರುಗಳ ಮಧ್ಯೆ ಅವ್ರ ರೈತರು ಏನ್ ಶಿಕ್ಷೆ ಕೊಟ್ಟು ತಗೊಳಕ್ ನಾನ್ ರೆಡಿ ಇದ್ದೀನಿ. ಅವ್ನ್ ತಪ್ಪು ಮಾಡಿದ್ರೆ ನೀವೇನ್ ಮಾಡ್ತೀರಾ ಹೇಳಿ?
ಹ್ಮ್ ಅಂದ್ರೆ ಈಗ ಈಗ ಬೇಬಿ ಜಾತ್ರೆಗೆ ಈಗ ಅವ್ರಿಗೆ ಕರೆ ಕೊಡ್ತಾ ಇದೀರಲ್ಲ, ಅವ್ರು ಬರ್ತಾರೆ ಅಂತ ಏನ್ ಅನ್ಕೊಂಡಿದ್ದೀರಾ?
ಸರ್ ಬರ್ಬೇಕು. ಯಾಕೆ ಸರ್ ಅವ್ನು ಹಳ್ಳಿಕಾರ್ ಒಡಿಯ ಅಂತ ಹಾಕೊಂಡಿದ್ದಾನಲ್ವಾ? ಹಳ್ಳಿಕಾರ್ ಒಡಿಯ ಅಂತ ಏನ್ ಕೆಸರು ಬಂತು ಅವ್ನ್ಗೆ? ಯಾರೋ ಇಟ್ಕೊಂಡ್ಬಿಟ್ರೆ ಅಲ್ಲ. ಅವನು ಫಸ್ಟ್ ರೈತರುಗಳ ಮಧ್ಯೆ ರೈತರುಗಳ ಕಷ್ಟ ಅವ್ನ್ ಗೊತ್ತಾ? ಹಳ್ಳಿ ರೈತರುಗಳು ಎಷ್ಟು ನೋವು ತಿಂತಾ ಇದಾರೆ ಗೊತ್ತಾ? ಸರ್ಕಾರಗಳಿಂದ ಏನೇನೋ ಇವತ್ತು ಅನುದಾನಗಳು ಬರ್ತಾ ಇದಾವೆ, ಅದು ರೈತರುಗಳು ತಲುಪ್ತಾ ಇಲ್ಲ. ಅಂತವೆಲ್ಲ ಏನ್ ಹೋರಾಟ ಮಾಡಿದ್ದಾನೆ ಸರ್? ಎಲ್ಲ ವಿಡಿಯೋದಲ್ಲಿ ಕುತ್ಕೊಂಡು ನಾಳೆಯಿಂದ ನಾನು ಹಂಗೆ ಮಾಡ್ತೀನಿ ಸರ್, ನಾನು ಎತ್ಕೊ ಎತ್ಗಳು ಇಟ್ಕೊಂತೀನಿ, ನೀರ್ ಹಾಕ್ತೀನಿ, ಎಲ್ಲ ಮಾಡ್ತೀನಿ ಹಂಗಂತ ಹೇಳ್ಬಿಟ್ಟು ನಾವು ರೈತರಿಗೆ ಇದಾಗಕ್ಕಾಗಲ್ಲ ಸರ್. ರೈತರ ಕಷ್ಟ ರೈತರಿಗೆ ಇದೆ. ಬಟ್ ಇವನ್ ರೈತ ಅನ್ಕೊಂಡ್ಬಿಟ್ಟು ರೈತರನ್ನ ಯಾಮರ್ಸೋ ಕೆಲಸ ಮಾಡ್ತಾ ಇದ್ದಾನೆ. ದಯವಿಟ್ಟು ಕರ್ನಾಟಕ ಜನತೆ, ನಾನು ಹೇಳ್ತಾ ಇರೋದಿಷ್ಟೇ, ಬೇಬಿ ಜಾತ್ರೆಗೆ ನಾನ್ ಗಂಡಸು, ನಾನು ಆ ವೇದಿಕೆಗೆ ಬರ್ತೀನಿ. ಅವ್ನ್ ಗಂಡ್ಸಾಗಿದ್ರೆ ನಾನು ಮುಂದೆ ಚರ್ಚೆ ಕೂತ್ಕೊಳ್ಳಿ ಸರ್. ಈಗ ಮಾಧ್ಯಮದಲ್ಲಿ ಒಂದು ವಿಡಿಯೋ ಓಡಾಡ್ತಾ ಇದೆ, ಏನೋ ನಾವು ರಾಜಿ ಆಗ್ಬಿಟ್ಟಿದೀವಿ, ಅದ್ ಮಾಡ್ಬಿಟ್ಟಿದೀವಿ ಅಂತ. ಖಂಡಿತವಾಗ್ಲೂ ಅವನು ದೊಂಗಿ, ಅವನು ಸೈಕೋ. ಅವ್ನು ಫಸ್ಟ್ ಆಫ್ ಆಲ್ ಅವ್ನು ಏನ್ ಮಾತಾಡ್ತಾನೆ ಅಂತ ಅವ್ನ್ ಗೊತ್ತಾಗಲ್ಲ. ಬಟ್ ಏನೋ ಒಳ್ಳೆ ಮಾತುಗಳು ಮಾತಾಡ್ಬಿಟ್ರೆ ಒಳ್ಳೆಯವನು ಅಂತ ನಂಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಅವನು ಅದ್ ಹೇಳಿರೋ ಹೇಳಿಕೆ ಕೊಟ್ಟಿರೋದೆಲ್ಲ ಸುಳ್ಳೆ, ಯಾರು ರಾಜಿ ಆಗಿಲ್ಲ. ಬರ್ಲಿ, ನಮ್ಮ ಮುಂದೆ ಚರ್ಚೆಗೆ ಬರ್ಲಿ. ಯಾಕೆ ನಾವೇನು ರಾಜಿ ಆಗಿಲ್ಲಪ್ಪ, ಯಾರ ಹತ್ರ ನಾವು ರಾಜಿ ಆಗಿಲ್ಲ, ಯಾರ ಹತ್ರ ನಾವು ಮಾತುಕತೆನೂ ಮಾಡಿಲ್ಲ. ಅವ್ನು ಬಂದು ರೈತ ಅನ್ಕೊಂಡು ದುಡ್ಡು ತಗೊಂಡೋಗಿರೋ ರೇಸ್ದು ಲೆಕ್ಕ ಕೊಡ್ಬೇಕು. ಮತ್ತೆ ಇದೆಲ್ಲ ಕೆಲವು ಇನ್ನೂ ವಿಚಾರಗಳು ತುಂಬಾ ಇದಾವೆ. ಅದಕ್ಕೆ ನಾವು ಬೇಬಿ ಬೆಟ್ಟಕ್ಕೆ ಅವನ್ಗೆ ನೇರ ನೇರ ಈ ಈ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಂತಾ ಇದೀವಿ. ಅವ್ನ ವೇದಿಕೆಗೆ ಬರ್ಲಿ, ನಾನ್ ಗಂಡ್ಸು, ನಾನು ಆ ವೇದಿಕೆಗೆ ಬರ್ತೀನಿ. ಅವ್ನ್ ಗಂಡ್ಸಾಗಿದ್ರೆ ಬಂದು ನಮ್ಮ ಮುಂದೆ ಕುತ್ಕೋಬೇಕು. ಯಾಕೆಂತಂದ್ರೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಳ್ಳಿಕಾರ್ ರೇಸ್ ಮಾಡ್ಬೇಕಾದಾಗ ನಮ್ಮನ್ನ ಹಣ ನಮ್ಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂದಿದ್ದಕ್ಕೇನೆ ನಾನು ಅದನ್ನ ಸಪೋರ್ಟ್ ಮಾಡಿ ಬೆಂಬಲವಾಗಿ ನಿಂತು ಎಲ್ಲರಿಗೂ ಪರಿಚಯ ಮಾಡಿಸಿ ಕಲೆಕ್ಷನ್ ಮಾಡಿಸ್ಕೊಟ್ಟೆ. ಅವನು ಇವತ್ತು ತುಳಿಯೋ ಕೆಲಸ ಮಾಡಿದಾನೆ ನನ್ನ. ಇರ್ಲಿ, ತೊಂದರೆ ಏನಿಲ್ಲ. ನಾನು ಹೇಳ್ತಾ ಇರೋದೇನಂತಂದ್ರೆ, ಬೇಬಿ ಜಾತ್ರೆಗೆ ಕರ್ನಾಟಕದ ಎಲ್ಲಾ ರೈತರ ಪರವಾಗಿ ನಾನು ಮತ್ತೆ ನಮ್ಮ ಜನರ ಅಣ್ಣ ತಮ್ಮಂದ್ರುಗಳು ಎಲ್ಲ ನಮ್ಮ ಸ್ನೇಹಿತರ ಪರವಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇನೆ. ಆತನ ನಮ್ಮ ಮುಂದೆ ಬಂದು ನೇರ ನೇರ ಚರ್ಚೆ ಕೂತ್ಕೋಬೇಕು. ಆತನ ತಪ್ಪು ಮಾಡಿಲ್ಲ ಅಂತಂದ್ರೆ ನೀವು ಏನ್ ಶಿಕ್ಷೆ ಆ ಜಾತ್ರೆಯಲ್ಲಿ ಕೊಟ್ಟರು ನಾನು ತಗೊಳಕ್ ರೆಡಿ ಇದ್ದೀನಿ. ಆದ್ರೆ ಒಳ್ಳೆ ರೀತಿಯಲ್ಲಿ ಏನಾದ್ರು ಆತ್ಮ ಹೋಗ್ತಾನೆ ಅಂತಂದ್ರೆ ಅದಕ್ಕೂ ನಾವು ರೆಡಿ ಇದ್ದೀವಿ. ನಮಸ್ತೆ.